ಹೊನ್ನಾವರ ತಾಲೂಕಿನ ಅರಣ್ಯ ಇಲಾಖೆಯಲ್ಲಿ ದಿನಗೂಲಿ ಚಾಲಕ ದಂಪತಿ ನಾಪತ್ತೆಯಾದ ಪ್ರಕರಣ ಕೊನೆಗೂ ಬಗೆಹರಿದಿದ್ದು, ಈರ್ವರು ಮಂತ್ರಾಲಯದಲ್ಲಿ ಪತ್ತೆಯಾಗಿದ್ದಾರೆ.
ನವೆಂಬರ್ ಇಪ್ಪತ್ತಾರರಂದು ಗೇರುಸೊಪ್ಪ ಆರ್ಎಫ್ಒ ಅವರು ಕಿರುಕುಳ ನೀಡುತ್ತಿದ್ದಾರೆಂದು ಪತ್ರ ಬರೆದಿಟ್ಟು ಗೇರುಸೊಪ್ಪ ವಲಯ ಅರಣ್ಯ ಕಚೇರಿಯಲ್ಲಿ ಗುತ್ತಿಗೆ ನೌಕರನಾಗಿ ಕೆಲಸ ಮಾಡುತ್ತಿದ್ದ ಕೆರೆಕೋಣ ಅಡಿಮನೆಯ ಮಂಜುನಾಥ ಗಣಪ ನಾಯ್ಕ್ ಮತ್ತು ಅವರ ಪತ್ನಿ ವೀಣಾ ಮಂಜುನಾಥ್ ನಾಯ್ಕ್ ನಾಪತ್ತೆಯಾಗಿದ್ದರು. ನವೆಂಬರ್ ಇಪ್ಪತ್ತಾರರ ರಾತ್ರಿ ಮಿಸ್ಸಿಂಗ್ ದೂರು ದಾಖಲಿಸಿಕೊಂಡು ವಿವಿಧ ಆಯಾಮದಲ್ಲಿ ತನಿಖೆ ನಡೆಸಲಾಗಿತ್ತು. ನವೆಂಬರ್ ಇಪ್ಪತ್ತೇಳರಂದು ಕುಟುಂಬಸ್ಥರು ಠಾಣೆಯ ಮುಂದೆ ಜಮಾವಣೆಗೊಂಡು ಪೊಲೀಸರ ಜೊತೆ ಚರ್ಚೆ ನಡೆಸಿದಾಗ ಪತ್ತೆ ಮಾಡುವ ವಿಶ್ವಾಸ ವ್ಯಕ್ತಪಡಿಸಿದರು. ಸಿಸಿ ಕ್ಯಾಮೆರಾ, ಮೊಬೈಲ್ ನೆಟ್ವರ್ಕ್ ಮೂಲಕ ಮಂತ್ರಾಲಯದಲ್ಲಿ ಇರುವ ಖಚಿತ ಮಾಹಿತಿ ಮೇರೆಗೆ ಅಲ್ಲಿಯ ಪೊಲೀಸರ ಸಹಕಾರದ ಮೇರೆಗೆ ಶುಕ್ರವಾರ ಹೊನ್ನಾವರಕ್ಕೆ ದಂಪತಿಯನ್ನ ಪೊಲೀಸರು ಕರೆತಂದಿದ್ದಾರೆ. ಮೇಲಾಧಿಕಾರಿಯ ಹೆಸರು ಬರೆದಿಟ್ಟು ನಾಪತ್ತೆಯಾದ ಪ್ರಕರಣ ಕೆಲ ತಿಂಗಳಿನಲ್ಲಿ ಜಿಲ್ಲೆಯ ಎರಡು ಪ್ರಕರಣವಾಗಿದ್ದು, ಪೊಲೀಸ್ ಇಲಾಖೆಯು ಈ ಬಗ್ಗೆ ಆಳವಾದ ತನಿಖೆ ಮಾಡಬೇಕಿದೆ. ಇವರೇ ಪತ್ರ ಬರೆದರಾ ಅಥವಾ ಬೇರೆಯವರು ಸಲಹೆ ನೀಡಿದರಾ, ನಾಪತ್ತೆಯ ಬಳಿಕ ಯಾರೊಂದಿಗೆ ಇವರು ಸಂಪರ್ಕ ಹೊಂದಿದ್ದರು ಎನ್ನುವ ವಿವಿಧ ಮಜಲುಗಳಲ್ಲಿ ತನಿಖೆ ಮುಂದುವರಿಸಬೇಕಿದೆ. Canara plus news, Honnavar.